ಸರ್, ಅದನ್ನ ನಾನು ಹೆಂಗ್ ಊಹೆ ಮಾಡೋದು ಹೆಂಗ್ ಊಹೆ ಮಾಡೋದು ಅವ್ರು ಹೇಳಿರೋದು ಎರಡೂವರೆ ವರ್ಷ ಅಂತ. ನಮಗೆ ಎರಡೂವರೆ ವರ್ಷಕ್ಕೆ ನೀನು ಮಂತ್ರಿ ಮಾಡ್ತೀವಪ್ಪ ಅಂತ ಹೇಳಿದ್ರು. ಅದಕ್ಕೆ ಭದ್ರ ಇದೀನಿ. ಅದಕ್ಕೆ ಮಾತಿಗೆ ಕದ್ರೆ ನಾವು ಯಾರು ನೀವು ಮಾತಿಗೆ ಕದ್ರಿ ಅಂತ ಹೇಳ್ಬೋದು. ಈಗ ನಾವು ಈಗಲೇ ಮತ್ತೆ ಹೆಂಗ್ ಹೇಳೋಣ? ಅದಕ್ಕೆ ಅಲ್ಲಿನ ತನಕ ನನ್ನೇನು ಹಂಗ ಕೂರಿಸ್ತೀರ ಅಂದಾಗ, ಇಲ್ಲಪ್ಪ ನಿಮ್ಗೆ ಒಂದು ಒಳ್ಳೆ ಬೋರ್ಡ್ ಕೊಡ್ತೀವಿ ಅಂತ ಕೊಡ್ತೀವಿ ಅಂತ ಹೇಳ್ಯಾರೆ. ಕೊಡ್ಬೋದು ಅನ್ನೋ ನಿರೀಕ್ಷೆ ಇದೆ. ಸಚಿವ ಸ್ಥಾನದ ನಿರೀಕ್ಷೆಯಲ್ಲೂ ಇದ್ದೀನಿ, ನಿಗಮ ಮಂಡಳಿ ಇದರಲ್ಲೂ ಇದೆ. ಕೊಡ್ತಾರೆ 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 ನಿಗಮ ಮಂಡಳಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲ, ಮುಂದೆ ಸಚಿವರನ್ನು ಕೊಡ್ತೀವಿ ಅಂತ ಹೇಳಿದಾರೆ. ಸರ್, ಅದನ್ನ ನಾನು ಹೆಂಗ್ ಊಹೆ ಮಾಡೋದು ಹೆಂಗ್ ಊಹೆ ಮಾಡೋದು ಅವ್ರು ಹೇಳಿರೋದು ಎರಡೂವರೆ ವರ್ಷ ಅಂತ. ನಮಗೆ ಎರಡೂವರೆ ವರ್ಷಕ್ಕೆ ನೀನು ಮಂತ್ರಿ ಮಾಡ್ತೀವಪ್ಪ ಅಂತ ಹೇಳಿದ್ರು. ಅದಕ್ಕೆ ಭದ್ರ ಇದೀನಿ. ಅದಕ್ಕೆ ಮಾತಿಗೆ ಕದ್ರೆ ನಾವು ಯಾರು ನೀವು ಮಾತಿಗೆ ಕದ್ರಿ ಅಂತ ಹೇಳ್ಬೋದು. ಈಗ ನಾವು ಈಗಲೇ ಮತ್ತೆ ಹೆಂಗ್ ಹೇಳೋಣ? ಅದಕ್ಕೆ ಅಲ್ಲಿನ ತನಕ ನನ್ನೇನು ಹಂಗ ಕೂರಿಸ್ತೀರ ಅಂದಾಗ, ಇಲ್ಲಪ್ಪ ನಿಮ್ಗೆ ಒಂದು ಒಳ್ಳೆ ಬೋರ್ಡ್ ಕೊಡ್ತೀವಿ ಅಂತ ಕೊಡ್ತೀವಿ ಅಂತ ಹೇಳ್ಯಾರೆ. ಕೊಡ್ಬೋದು ಅನ್ನೋ ನಿರೀಕ್ಷೆ ಇದೆ. ಸಚಿವ ಸ್ಥಾನದ ನಿರೀಕ್ಷೆಯಲ್ಲೂ ಇದ್ದೀನಿ, ನಿಗಮ ಮಂಡಳಿ ಇದರಲ್ಲೂ ಇದೆ. ಕೊಡ್ತಾರೆ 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 ನಿಗಮ ಮಂಡಳಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲ, ಮುಂದೆ ಸಚಿವರನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ.